ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನಿವೃತ್ತಿ ಹೊಂದಿದ ಶಾಲಾ ಮುಖ್ಯ ಶಿಕ್ಷಕರ ಕುರಿತು ಅತಿಥಿ ಶಿಕ್ಷಕರೊಬ್ಬರ ಅನಿಸಿಕೆ. ಚಿಂತಾಮಣಿ ತಾಲೂಕಿನ ಕೋರ್ಲಪರ್ತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಇದೇ ಜುಲೈ 31ರಂದು ವಯೋನಿವೃತ್ತಿ ಹೊಂದಿದ ಎನ್.ಕೆ. ನೌಶಾದ್ ರವರ ಕಾರ್ಯವೈಖರಿಯ ಕುರಿತು ಸದರಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದ ಬಲರಾಮ್ ಎಂಬುವರು ಬೀಳ್ಕೊಡುಗೆ ಸಮಾರಂಭದ ಸಂದರ್ಭದಲ್ಲಿ ಬೆಳಕು ಸುದ್ದಿವಾಹಿನಿಯೊಂದಿಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ನಮ್ಮ ಹೆಸರು ಬಲರಾಮ್ ಅಂತ. ನಾವು ಇಲ್ಲಿ ಅತಿಥಿ ಶಿಕ್ಷಕರಾಗಿ ಸರ್ಕಾರಿ ಪ್ರೌಢಶಾಲೆ ಕೋರ್ಲಪರ್ತಿಯಲ್ಲಿ ಚಿಂತಾಮಣಿ ತಾಲೂಕಲ್ಲಿ 2023-24ನೇ ಸಾಲಿನಲ್ಲಿ ಕಾರ್ಯನಿರ್ವಹಿಸಿದ್ವಿ. ಜೊತೆಗೆ ನಮ್ಮ ಒಡನಾಟ, ನಮ್ಮ ನೌಶಾದ್ ಸರ್ ಜೊತೆಗೆ ನಮಗೆ ಒಡನಾಟ ಬೆಳೆಯಿತು. ಇಲ್ಲಿ ನಾನು ಬಂದ ತಕ್ಷಣ ಇದು ಇವರ ಒಂದು ನಡತೆ ಗುಣವನ್ನು ನಾನು ಕಂಡಿದ್ದು ಜನರಲ್ಲಿ. ಆದರೆ ಶಿಕ್ಷಕರಾಗಿ ಏನು ಶಿಕ್ಷಕರ ಒಂದು ವೃತ್ತಿಗೆ ಪರಮಾರ್ಥವಾಗಿ ಅವರು ಏನು ಶಾಲೆಯಲ್ಲಿ ಮಾತ್ರ ಯಶಸ್ವಿ, ದೊಡ್ಡವರು ಹೇಳ್ತಾರೆ ಯಶಸ್ವಿ ಪುರುಷರಿಗಿಂತ ಮೌಲ್ಯಯುತ ಪುರುಷರು ಶ್ರೇಷ್ಠ ಅಂತ. ಆದರೆ ಯಶಸ್ವಿ ಪುರುಷರು ಶಾಲೆ, ಅದರ ಅರ್ಥ ಶಾಲೆಯಲ್ಲಿ ತನ್ನ ಪಾಠ ಪ್ರವಚನಗಳನ್ನು ಏನು ಕೊಟ್ಟಿರುವ ಸಮಯದಲ್ಲಿ ಇನ್ ಟೈಮಲ್ಲಿ ಮುಗಿಸಿ ಮಕ್ಕಳಿಗೆ ರಿಸಲ್ಟ್ ತರೋದು ಯಶಸ್ವಿ ಪುರುಷರ ಲಕ್ಷಣ. ಆದರೆ ಮೌಲ್ಯಯುತ ಪುರುಷರಾಗಿ ಹೆಸರು ತೆಗೆದುಕೊಳ್ಳುವುದು ಕಷ್ಟ. ಅಂದರೆ ಮೌಲ್ಯಯುತ ಪುರುಷರ ಅರ್ಥ ನಡೆ ನುಡಿ, ಅದರಿಂದ ಅವರ ಒಂದು ಮೌಲ್ಯವು ನಿರ್ಧಾರವಾಗುತ್ತದೆ. ನಡೆದಂತೆ ನುಡಿದು, ನುಡಿದಂತೆ ನಡೆದು ಜನರ ನಾಡಿ ಮಿಡಿತದಲ್ಲಿ ಹೃದಯದಲ್ಲಿ ಸ್ಥಾನ ಸಂಪಾದನೆ ಮಾಡಿ ಇಲ್ಲಿ ಪ್ರತಿಯೊಬ್ಬ ಬಡ ಜನರ ಬಾಯಲ್ಲೂ ಕೂಡ ಗುರೂಜಿ ಅಂತ ಒಂದು ಪದ ಬರ್ತಾ ಇತ್ತು. ಆ ಗುರೂಜಿ ಅಂತಾನೆ ಖ್ಯಾತಿಯಾಗಿದೆ. ಏನು ನೌಶಾದ್ ಸರ್ ಅಂತ ಯಾರು ಒಬ್ಬ ವ್ಯಕ್ತಿ ಕೂಡ ಅವರ ಬಾಯಲ್ಲಿ ನಾನು ಕೇಳಿದ್ದನ್ನು ನಾನು ಕಂಡಿಲ್ಲ. ಆದರೆ ಇಷ್ಟೊಂದು ಖ್ಯಾತಿ ಏನಪ್ಪ ಸಾರ್ದು, ಏನು ಏನು ಇದರ ರಹಸ್ಯ ಏನು ಅಂತ ನಾನು ಅವರ ಜೊತೆಯಲ್ಲಿ ಒಂದು ವರ್ಷ ಅವರು ನನ್ನನ್ನು ಕರ್ಕೊಂಡು, ಏನಂದ್ರೆ ಅವರ ಒಂದು ಲಕ್ಷಣ, ಒಂದು ಶಾಲೆಗೆ ಒಂದು ಗಂಟೆ ಮುಂಚಿತವಾಗಿ ಬರೋದು, ಹೋಗುವಾಗ ಒಂದು ಸುಮಾರು ಒಂದು ಶಾಲೆ 4:30ಗೆ ಬೆಲ್ ಹೊಡೆಯುತ್ತೆ. ಆದರೆ ಇವರು ಇಲ್ಲಿ ಶಾಲೆ ಬಿಡೋದು ಸುಮಾರು 6 ಗಂಟೆ ಆಗ್ತಾ ಇತ್ತು. ಆದ್ರೆ ಮನೆ ಸೇರೋದು 8-9 ಗಂಟೆ ಆಗ್ತಾ ಇತ್ತು. ಆದರೆ ಎಷ್ಟೊಂದು ಇವರು ಡೆಡಿಕೇಟ್ ಆಗ್ತಾ ಇದ್ರು, ಎಷ್ಟೊಂದು ಸಮರ್ಪಿಸಿಕೊಂಡಿದ್ರು ಶಾಲೆ, ಮಕ್ಕಳು, ಜನ, ಇಲ್ಲಿನ ಜನರ ಅಲ್ಲಿ ಎಷ್ಟೊಂದು ಬೆರೀತಾ ಇದ್ರು ಅಂದರೆ ಅದರಿಂದ ನನಗೆ ಅರ್ಥ ಆಯಿತು. ಆಮೇಲೆ ಕೆಲವು ಹಳ್ಳಿಗಳಲ್ಲಿ ಈ ಡ್ರಾಪ್ ಔಟ್ ಮಕ್ಕಳಿದ್ರು. ಆ ಡ್ರಾಪ್ ಔಟ್ ಮಕ್ಕಳು, ಫಾರ್ ಎಕ್ಸಾಂಪಲ್ ಈ ಗೊಲ್ಲಹಳ್ಳಿಯಲ್ಲಿ ಶ್ರೀನಿವಾಸ್ ಅಂತ ಹುಡುಗ, ಅವರು ಈ ಚನ್ನದಾಸರಿ ಅಂತ ಅಲೆಮಾರಿ ಜನಾಂಗದಲ್ಲಿನ ಒಬ್ಬ ಹುಡುಗ ಸುಮಾರು ಒಂದು 3 ವರ್ಷದಿಂದ ಬರ್ತಾ ಇಲ್ಲ. ಆದ್ರೂ 3 ವರ್ಷದಿಂದ ಸತತ ಪ್ರಯತ್ನ ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ಬರ್ಬೇಕು ಅಂತ. ಸರ್ ಪ್ರತಿ ವರ್ಷ ಹೋಗೋದು, ಅವ್ರ ಮನೆಯಲ್ಲಿ ಗೋಗಾರಿಯೋದು, ಕಲ್ಸಮ್ಮ ನಿಮ್ಮ ಮಗುಗೆ. ಆದ್ರೆ ಆ ಮನೆಯಲ್ಲಿ ಅವ್ರು ಟೆಂಟ್ ತುಂಬಾ ಟೆಂಟಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ಮಗುವನ್ನ ಎಲ್ಲ ಕೋಳಿ ಫಾರಂಗೆ ಉದ್ಯೋಗಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಆದ್ರೆ ಇದು ಕಾನೂನಿನ ಪ್ರಕಾರ, ಏನು ಸಂವಿಧಾನದ 23, 24 ಸೆಕ್ಷನ್ ಪ್ರಕಾರ ಇದು ತಪ್ಪು ಅನ್ನೋದು ಅವರಿಗೆ ಅರಿವಿಲ್ಲ. ಅರಿವಿಲ್ಲದ ಆ ಜನ ಆ ಮಗುವನ್ನ ಕರ್ಕೊಂಡು ಬಂದು ಒಂದು ಶೈಕ್ಷಣಿಕ ಒಂದು ಜ್ಞಾನಾರ್ಜನೆ ನೀಡಬೇಕು, ಈ ಮಗುವು ಮುಂದೆ ದೇಶವನ್ನು ಆಳುವಂತಹ ಒಂದು ಪ್ರಜೆ ಆಗ್ಬೇಕನ್ನೋದು ಅವ್ರಿಗೆ ಹೊಳಿಲೇ ಇಲ್ಲ. ಆದರೆ ಸಾರು ಅದು ಅದ್ರ ಮನದಾಳವನ್ನು ಸಾರಂತಿದ್ರು. ಹಾಗಾಗ್ಬಿಟ್ಟು ಪ್ರತಿ ಯಾರಾದರೂ ಡ್ರಾಪ್ ಔಟ್ ಆಗಿರೋ ಮಕ್ಕಳನ್ನ ತಂದು ಇಲ್ಲಿ ಯಾರು ಸೇರಿಸ್ತಾರೆ ಅಂದ್ರೆ ಅದು ಗುರೂಜಿ ಮಾತ್ರ ಆ ಕೆಲಸ ಮಾಡ್ತಾ ಇದ್ರು. ಅದು ನನಗೆ ಒಂದು ಮೆಚ್ಚತಕ್ಕಂತಹ ನನ್ನ ಹೃದಯವನ್ನ ತಟ್ಟಿತ್ತು ಆ ಒಂದು ಗುಣ. ಯಾಕಂದ್ರೆ ಒಂದು ನಿಂತೋದ ಮಗುವು ನಾಳೆ 4 ಅಕ್ಷರ ಕಲ್ತದ್ದು ಜ್ಞಾನಾರ್ಜ ಪಡೀತಂದ್ರೆ ನಾಳೆ ಒಂದು ದೇಶಕ್ಕೆ ಭವಿಷ್ಯ ಆಗುತ್ತೆ. ಅದಕ್ಕೆ ಉದಾಹರಣೆ ನಾನೇ ಒಂದು ಉದಾಹರಣೆ. ನಾವು ಅಲೆಮಾರಿ ಜನಾಂಗದಲ್ಲಿ ಹುಟ್ಟಿದ್ದು, ಊರೂರು ಸುತ್ತೋದು, ನಮಗೆ ಒಂದು ಮನೆ ಇಲ್ಲ, ನೆಲೆ ಇಲ್ಲ. ಆದರೆ ನಾನು ಹಿಂಗೆ ನಮಗೆ ಇಲ್ಲಿ ಸುಬ್ಬಣ್ಣ ಮಾಸ್ಟರ್, ಹೊಸಣ್ಣ ಮಾಸ್ಟರ್ ಇದೇ ಶಾಲೆಯಲ್ಲಿ ನಾನು ಓದಿದ್ದು, ಅದೇ ಊರಿಗೆ ಒಂದು ಶಿಕ್ಷಕನಾಗಿ ನಾನು ಬಂದು ಸೇರಿದ್ದು ಕೂಡ ನನಗೊಂದು ಪುಣ್ಯದ ಕಾರ್ಯ ಅಂತ ನಾನು ಭಾವಿಸಿ, ಏನೋ ನನಗೆ ಋಣ ತೀರಿಸುವ ಒಂದು ಭಾಗ್ಯ ಸಿಕ್ತು ಅಂತ ಹೇಳ್ಬಿಟ್ಟು ನಾನು ಭಾವಿಸಿ, ನನಗೆ ಕಡಿಮೆ ಸಂಭಾವನೆ ಬರ್ತಾ ಇದ್ರು ಕೂಡ ನಾನು ಸೇವೆ ಸಲ್ಲಿಸಿದ್ದೀನಿ. ಅದು ನನಗೆ ಬಹಳಷ್ಟು ತೃಪ್ತಿ ಸಿಗ್ತ. ನಾನು ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಅಷ್ಟು ತೃಪ್ತಿ ನನಗೆ ಸಿಗಲಿಲ್ಲ. ಅದು ನನ್ನ ಹತ್ರ ಪ್ರತಿಯೊಬ್ಬ ಮಗುವು ಕೂಡ ತಾನು ಬೆಳಿಬೇಕು, ತನ್ನ ಶಾಲೆಯನ್ನ ಏನಾದರೂ ಕಾಂಟ್ರಿಬ್ಯೂಷನ್ ಕೊಡಬೇಕು, ಒಂದು ಊರಿಗೆ ಕಾಂಟ್ರಿಬ್ಯೂಷನ್ ಕೊಡಬೇಕು, ಆಮೇಲೆ ಹಾಗೆ ಈ ರೀತಿಯಾಗಿ ದೇಶವನ್ನು ಬಿಲ್ಡಪ್ ಮಾಡಬೇಕು ಅನ್ನೋ ಕಾರ್ಯವನ್ನ ನಾವು ಮಾಡಬೇಕಾಗುತ್ತದೆ. ಅದು ನಮ್ಮ ಗುರೂಜಿಯಿಂದ ಸಾಧ್ಯವಾಯಿತು. ಅದು ಯಶಸ್ವಿ ಪುರುಷರು ಆದರೂ ಅವರು, ಜೊತೆಗೆ ಮೌಲ್ಯಯುತ ಪುರುಷರು ಆದರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ